ಹಾಯ್ ಎಲ್ಲರಿಗೂ, welcome back to my YouTube channel. ಇವತ್ತೇನು ವಿಶೇಷ ಅಂತಂದರೆ, ಇವತ್ತು ನನ್ನ ಹುಟ್ಟುಹಬ್ಬ. ಸೊ ಹಾಗಾಗಿ ಹೊಲ್ತಕ್ಕೆ ಹೋಗ್ತಾ ಇದ್ದೀನಿ ಪೂಜೆ ಮಾಡ್ಕೊಂಬರೋದಕ್ಕೆ ಅಂತ. ಪೂಜೆ ಮಾಡ್ಕೊಂಬರೋಕ್ಕೆ ನಾನು ಮತ್ತು ನನ್ನ ತಮ್ಮ ಹೋಗ್ತಾ ಇದ್ದೀವಿ.
ಹ್ಞೂ
ಇವತ್ತು ನನ್ನ ತಂಗಿ ಇಲ್ಲ, ಎಕ್ಸಾಮ್ ಬರೆಯೋದಕ್ಕೆ ಅಂತ ಹೋಗಿದ್ದಾರೆ. ಸೊ ಹಾಗಾಗಿ ನಾನು ಅವನು ಇಬ್ಬರೇ ಬೈಕಲ್ಲಿ ಹೋಗಿ ಪೂಜೆ ಮಾಡ್ಕೊಂಬಿಟ್ಟು ಬರ್ತೀವಿ. ಏನು ಚಿಕ್ಕ ವಯಸ್ಸಲ್ಲಿ ಇರೋ ಥರ ಎಲ್ಲ ಕ್ರೇಜೇ ಇಲ್ಲ ಈ ಬರ್ತಡೇ ಅದು ಇದು ಅವಕ್ಕೆಲ್ಲ.
ಹ್ಞೂ ತೆಗಿ ರಪ್ಪೆಗೆ.
ವೀಡಿಯೋಗೆ ರೆಪ್ಪೆಗೆ ಮಾತ್ರ ಇಕ್ಕಷ್ಟೇ, ಜಾಸ್ತಿ ಬೇಡ. ಹ್ಞೂ ಹ್ಞೂ ಓಕೆ, ಆಯಿತು, ಎಲ್ಲ ರೆಡಿ ಆಯಿತು. ಕೆಳಗಡೆ ಹೋಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಪೂಜೆ ಮಾಡಿಬಿಟ್ಟು, ಕೆಳಗೆ ಹೋಗಿ ಪೂಜೆ ಮಾಡಿಬಿಟ್ಟು ಆಮೇಲೆ ಪೂಜೆಗೆಲ್ಲ ಸಾಮಾನು ತೊಗೊಂಡು ಹೋಗ್ತೀವಿ. ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. Keep watching, don't skip the video. ಇವರ ನನಗಿವಾಗ ಬಾಯಿ ತುಂಬ ಎಲ್ಲಡಿಕೆ ಇಟ್ಕೊಂಡಿದ್ದೆ ನಮ್ಮ ಅಜ್ಜಿ. ಸೊ ಈಗ ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ. ಥೂ ಹ್ಞೂ ನನಗೊಂಥರ ಅದು ದೇವಸ್ಥಾನನೇ. ನಮ್ಮ ಅಪ್ಪ ಇದ್ದಾಗಲೂ ಅಷ್ಟೇ, ಯಾವುದೇ ಬರ್ತಡೇ ಆಯಿತು ಅಂದರೆ ಹೋಗಿ ನಮ್ಮ ಅಜ್ಜಿ ತಾತಗೆ ಪೂಜೆ ಮಾಡ್ಕೊಂಬರ್ತಾ ಇದ್ವಿ. ಇವಾಗ ಅಜ್ಜಿ ತಾತ ಜೊತೆ ಅಪ್ಪಗೂ ಕೂಡ ಪೂಜೆ ಮಾಡ್ಕೊಂಬರೋಕ್ಕೆ ಅಂತ ಹೋಗ್ತಾ ಇದ್ವಿ ಹೊಲ್ತಕ್ಕೆ. ಈಗ ನಮ್ಮಮ್ಮನ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ ಪೂಜೆ ಮಾಡ್ಕೊಬರೋಕ್ಕೆ ಬಾ. ಸೊ ನಮ್ಮ ಅಜ್ಜಿ ಬಾಯಿ ತುಂಬ ಎಲ್ಲಡಿಕೆ ಹಾಕ್ಕೊಂಡು
ನಾನು ಮುಗಿದು ಬರ್ತೀನಿ.
ಇದು ಏನೋ ಅಕ್ಕಿ ನೋಡ್ತಾ ಇದ್ರು. ನಮ್ಮಮ್ಮ ತಲೆ ಬಾಚ್ಕೋತಾ ಇದ್ದಾರೆ. ಅವನಿಗೆ ಫೋನ್ ಮಾಡಿದ್ವಿ, ಇನ್ನೂ ಬಂದಿಲ್ಲ, ಎಷ್ಟೊತ್ತಿಗೆ ಬತ್ತಂಗೆ ಗೊತ್ತಿಲ್ಲ. ಅವನಿಗೋಸ್ಕರ ವೇಟಿಂಗ್. ನಮ್ಮ ಅಜ್ಜಿ ಪಾಪ ಕಾಲು ನೋವ್ತಿದೆ ಅಂತ ಕಾಲಿಗೆ ವಿಕ್ಸನ್ನು ಹಚ್ಕೋತಿದ್ದಾರೆ. ಆ್ಯಂಡ್ ಇದುವರೆಗೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ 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 ಅಂತ ಸಬ್ಸ್ಕ್ರೈಬ್ ಮಾಡಿಬಿಡಿ ಪ್ಲೀಸ್, ಆಯಿತಾ?
ಫಸ್ಟಾಗಿ ಬಾ.
ಕಚ್ಚುತ್ತೆ ಬಾ ನಾಯಿ. ಸೊ ಅವನಿಗೆ ಯಾರು ಬರಂಗಿಲ್ಲ, ಹೋಗಂಗಿಲ್ಲ, ಬಂದ್ಬಿಟ್ರೆ ಈಚೆಗೆ ಹೋಗಂಗಿಲ್ಲ, ಬೊಗಳುತ್ತೆ.
ಅದ ಅದ ಎತ್ತಕ್ಕ ಅಂತ ಅದ ಅದ ಅದ
ಬಂದ ಅಂತೂ ಇಂತೂ ಮಹಾಪ್ರಭು.
ಹ್ಞೂ ನಡ್ಕ.
ಎಷ್ಟು cute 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 baby ಇದು ನಮಗೆ. ಬಾಯ್ ಬಾಯ್ ಸಿಂಬಾ, ಬರ್ತೀವಿ. ನಮ್ಮನೆ ಕ್ಯೂಟ್ ಬೇಬಿ ಇದು, ಕ್ಯೂಟಿ. ಭಾಳ ರಾಶಿ ನೋಡೋಕೆ ಹಿಂಗೆ ಅವನಷ್ಟೇ ಸೊಣಕ್ಲ. ಎಷ್ಟು ಬ್ಯೂಟಿ ಬ್ಯೂಟಿಫುಲ್ ಆಗಿದ್ದಾನೆ ಗೊತ್ತಾ? Okay, bye. So ಈಗ ಪೆಟ್ರೋಲ್ ಹಾಕ್ಸಕ್ಕೆ ಬಂದ್ವಿ. ತಗೊಳ್ಳ, ಹಾಕ್ಸಂಗೆ ಇಲ್ಲಿ ದೊಡ್ಡದೊಳಗೆ. ಅಮ್ಮ, ಬಿಸಿಲು ಕಣ್ಣೇ ಬಿಡೋಕ್ಕಾಗ್ತಿಲ್ಲ. ಬಂದ್ವಿ ಪೂಜೆಗೆ. ಹಾಂ, ಎಲ್ಲ ಇದಾಗ್ಬಿಟ್ಟೈತೆ. ಹ್ಞೂ, ಗೊತ್ತಿಲ್ಲ, ಕೇಳಬೇಕು. ಸೊ ಬಂದ್ವಿ ಇವಾಗ ಪೂಜೆ ಮಾಡೋದಕ್ಕೆ ಅಂತ.
ಈ ಶಾಲೆಗೆ ತೂರ್ಬೇಡ ತಾಯಿ, ಯಾಕ ಏನೇನು ಇಕ್ಕೋ ಗೊತ್ತಿಲ್ಲ ಇನ್ನು. ನಾನು ಹೂವು ಇಕ್ಕ ಬರ್ತೀನಿ, ನಿನ್ ಬಾಯಿಲಿ ಕಾಯಿ ಹೊಡೆದು ಬಿಡು.
ಲೇ, ನಾನ್ ಬರಲ್ಲಪ್ಪ.
ಏ ಬಾರಕ ಹೋಯ್.
ಇಲ್ಲ, ನೀನೇ ಹೊಡಿ, ಪರವಾಗಿಲ್ಲ. ಅವತ್ತು ಇದೇ ಥರ ಬಂದಿದ್ದಾಗ್ಲೇ, ಹಬ್ಬದ ದಿವಸ ಬಂದಾಗಲೇ. ತಡಿ, ನನ್ನ ಬರ್ತಡೇ ದಿವಸ ನಾನೇ ಸುಮ್ಮನಿದ್ದೀನಿ.
ಇಲ್ಲಿ ಇಲ್ಲಿ ಕೂಡ
ಅಲ್ಲೇ ಹೊಡಿ ಕೆಳಗಡೆ. ಹಾಂ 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 ಹ್ಞೂ ಇವನಿಗೆ ಒಳ್ಳೆ ಬುದ್ಧಿ ಕೊಟ್ಟು ಈ ಸಲ ಕಾಲೇಜಿಗೆ ನೀಟಾಗಿ ಅಟೆಂಡ್ ಆಗೋ ಥರ ಆಗಲಿ. ನಾನೇ ನೆಟ್ಟಿಗೆ ಅಟೆಂಡ್ ಆಗಲ್ಲ.
ನನ್ಕಿನ್ನ ವರ್ಷಕ್ಕೆ ಎರಡು ಮೂರು ದಿವಸ ಹೋಗ್ತಾರೆ ಅಷ್ಟೇ ಅವರು. ಅಲ್ಲ, ತಿಂಗಳಿಗೆ ಎರಡು ಮೂರು ದಿವಸ.
ಮಾಕು ಮಾಕು ಹೊಡಿತೀನಿ.
ತಿಂಗಳು ತಿಂಗಳಿಗೆ ಎರಡು ಮೂರು ದಿವಸ ಅಷ್ಟೇ. ನಾವಾದ್ರೂ ಬೇಕು ತಿಂಗಳಿಗೆ ಒಂದು.
ಏನ್ ಗೊತ್ತಾ, ಹೋಸತಿ ಬಂದಿದ್ದಾಗ್ಲೂ ಇದೇ ಥರನೇ ಹಬ್ಬದ ಟೈಮಲ್ಲಿ ಬಂದಿದ್ದಾಗ ಹಾವು ಕಾಣಿಸ್ಬಿಟ್ಟು ನಾನು ಇಲ್ಲಿಗೆ ಬರಲೇ ಇಲ್ಲ ಪೂಜೆ ಮಾಡೋಕೆ. ಗಾಡಿ ಒಳಗೆ ಕುತ್ಕೊಂಡ್ಬಿಟ್ವಿ. ಈಗಲೂ ಕೂಡ ಏಯ್ ಈಗಲೂ ಕೂಡ ಅಲ್ಲಿ ಗಾಡಿ ಇಳ್ದಿದ ತಕ್ಷಣ ಹಾವು ಹೋಯ್ತು ಅಂತ ಎದುರಿಸ್ತವನೆ. ಸೊ ಹಾಗಾಗಿ ನಾನು ಇದೊಂದು ಜಾಗ ಬಿಟ್ಟು ಇನ್ನೆಲ್ಲೂ ಅಲ್ಲಾಡಲ್ಲ. ನೋಡೋಣ. ಅದಕ್ಕೆ ಎಲ್ಲ ಅವನ ಕೈಲೇ ಮಾಡಿಸ್ತಿದ್ದೀನಿ ಎಲ್ಲ. ಹೂವೆಲ್ಲ ಎಕ್ಸಕ್ಕೆಲ್ಲ ಎಲ್ಲ ಫುಲ್ಲು ಶಾದ್ರೆ ನೋಡಿ, ಎಷ್ಟೊಂದು ಶಾದ್ರೆ ಐತೆ ಅಪ್ಪ. ಅದ್ರೊಳಗೆಲ್ಲ ನಾನು ಹೋಗ್ತಾ ಇದ್ನ, ಚಾನ್ಸೇ ಇಲ್ಲ. ಎಲ್ಲ ಹಚ್ಬಿಡ್ಬೇಡ, ಹಚ್ಬಿಡತ್ತೆ ನನಗೆ ಕೂಡ.
ತಡಿಯಕ್ಕೆ ನೋಡ್ಕೊ ಬಂದ್ಬಿಡ ಬರಕ.
ಹ್ಞೂ ಹ್ಞೂ ಒಟ್ನಾಗ ಯಾರೋ ಮಾತಾಡ್ತಾ ಇದ್ದಾರೆ ಅಲ್ಲಿ, ಬಟ್ ಇವ್ನು ಹೋಗೋಣ ಅಂತಾನೆ. ಅಲ್ಲಿ ಹಾವು ಅಂತ ಎದುರಿಸ್ಬಿಟ್ಟು ಇವಾಗ ಅಲ್ಲೋಗೋಣ ಇಲ್ಲೋಗೋಣ. ಅಣ್ಣವ್ರಿಗೆ ಫುಲ್ಲು ಬಾಯಾರಿಕೆ ಆಗ್ತಿದೆ ಅಂತ ಅವ್ರು ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ ನೀರು ಕುಡಿಯೋದಕ್ಕೆ. ಫುಲ್ಲು ಕೊಚ್ಚೆ ರೊಚ್ಚೆಗಳು ಕಾಣುತ್ತೆ. ಅಲ್ಲಿ ಬಂದು ಅವನು ಅವ್ರ ಫ್ರೆಂಡ್ನ ಕೂಗ್ತಿದ್ದಾನೆ, ದಿವಾಕರ ದಿವಾಕರ ಅಂತ. ಸೊ ಬಾಯ್
ಇಲ್ಲ, ದೇವಗರಂಗೆ ಮತ್ತೆ ತಾನೇ ಸಾಕು ಇದೆ ಇಲ್ಲ.
ಬಂದಿದ್ಕು ಸೌತೆಕಾಯಿ ನೋಡಿ, ಅವ್ರ ಅಜ್ಜಿ ದೃಷ್ಟಿ ಬೊಟ್ಟಿಕ್ಕಿ ಕಳಿಸಿದ್ದಾರೆ ಮೊಮ್ಮಗನಿಗಾಗಿ, ನನಗೂ ಇಟ್ಟು ಕಳಿಸಿದ್ದಾರೆ ನೋಡಿ.
ಕಾಲು ಕಾಲು ದೆವ್ ದೆವ್ ಹಿಡ್ಕೊಂಡ್ಬಿಡುತ್ತೆ ನಮ್ಮನ್ನ ಇಲ್ಲಿ.
ಬಂದ್ವಿ, ನೀರು ಕುಡಿದ್ವಿ, ಹೋಗಿ ಸೌತೆಕಾಯಿ ಇಸ್ಕೊಬಂದ. ತಾತ ತಗೊಂಡೋಗ್ರಿ, ಇನ್ನೂ ಒಂದು ನಾಲ್ಕು ಹಾಕೊಡ್ತೀನಿ ಅಂತೂ. ಇವ್ನು ಬೇಡ, ಇನ್ನೊಂದ್ಸತಿ ಬಂದಾಗ ತಗೊಂಡೋಗಿ. ಹೋಗ್ತಾ ಇದೀವಿ. ಆ ತಾತಂಗೆ ಅದೇ ಹೇಳ್ದೆ, ಇಲ್ಲ ಆವೈತಲ್ಲ ಹೆಂಗೆ ಅಂತ. ಹ್ಮ್ ಹ್ಮ್ ಬಿಸಿಲು ಬರ್ಲಿ ಮಾತಾಡಕ್ಕೆ. ಆವಿತಲ್ಲ ತಾತ ಭಯ ಆಗಲ್ವಾ ಅಂತ. ಆ ತಾತ ಅಂತತೆ ಏನ್ ಭಯ ಆಗಲ್ಲ, ಅದು ಏನ್ ಮಾಡಲ್ಲ ಅಂತ. ಇಲ್ಲಿ ದೇವಸ್ಥಾನ ಐತೆ, ಅದಕ್ಕೋಸ್ಕರ ಓಡಾಡ್ತಿರುತ್ತೆ ಅಂತ ನಮ್ಮ ಅಮ್ಮನೂ ಇದೆ ಅದೇ ಡೈಲಾಗ್ ಹೇಳಿದ್ರು. ಅವ್ರು ಏನ್ ಮಾಡಲ್ಲ, ಅಲ್ಲಿ ದೇವಸ್ಥಾನ ಇದೆ ಹಳ್ಳಿ ಹೊರದಲ್ಲಿ. ಅದಕ್ಕೆ ಹೇಳಿದ್ದು. ಜಸ್ಟ್ ಮಿಸ್ ದಬಾಕ ಬಿಡ್ತಿದ್ವಿ. ಕಾಲೆಲ್ಲ ಗ್ರಿಪ್ಪಾಗಿ ಗಾಡಿ ಹಿಡ್ಕೊಂಡ. ಇದ್ರೆ ಕೊಡು ಅಂದ, ಕೊಡಲ್ಲ ಅಂತ ಅಂದೆ. ಅದಕ್ಕೆ ಟ್ಯಾಕ್ಸ್ ಟ್ಯಾಕ್ಸ್ ಅಂತೆ, ಕರ್ಕೊಂಡೋಗ್ ಕರ್ಕೊ ಬರ್ತಿರೋದಕ್ಕೆ. ಯಪ್ಪ ಥೂ,
ಏ ಹಂಗಲ್ಲ.
ಪಾಪ ತಮಾಷೆಗೆ ಹೇಳೋದಂತೆ ಟ್ಯಾಕ್ಸ್ ಅಂತ. ಪರವಾಗಿಲ್ಲ ಟ್ಯಾಕ್ಸ್ ಅಂತೆ ನನ್ ನೀ ನನ್ನ ಡ್ರೈವರು, ಅದಕ್ಕಿನ್ನ ಬೇಕಾ ಅಂತ ಬೋಂಡು ಕಳಿಸ್ತಿದ್ದಾರೆ. ಏನಮ್ಮ ಅದಕ್ಕೆಲ್ಲ ಐಟಮ್ಸ್ ಏನಮ್ಮ
ಅಡುಗೆ ಸೋಡ ಎಲ್ಲ ಅಂದೆ.
ಇಸ್ಕೊಂಬೋಗು. ಈರುಳ್ಳಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಕಾಣಿಸ್ತಿಲ್ಲ, ಸೈಡಾಗೈತೆ ಅಲ್ಲಿ. ಇಲ್ಲಿ ಇವಾಗ ಕಳಿಸ್ತಾರೆ ಉಪ್ಪಾಕಿ. ಸಾಕ್ಬಿಡು. ಕಲ್ಸಿಕ್ಕಿದ್ದಾರೆ. ಈಗ ಇದೊಂದು ಸ್ವಲ್ಪ ಬ್ರೌನಿಶ್ ಆದಾಗ ತೆಗಿಬೇಕು.
ಚಟ್ನಿನ ಚೋಟ ಕಲಿಸ್ತಾವ.
ಇನ್ನು ಮುದ್ದೆ ಆಗ್ತೈತೆ.
ಗನ ಅದಾಯ್ತು, ಹಾಕ್ಬಿಟ್ಟು ಜಗ್ಕೊಂಡ್ಬಿಟ್ಟು ನೀರು ಬಗ್ಸಿಕ್ ಬಾ, ಊಟ ಮಾಡ್ಬಿಟ್ಟು ನೀರು.
ಹಾ.
ಜಾಸ್ತಿ ಹಾಕ್ಬೇಡಪ್ಪ, ಕಣ್ಣಿಗೆ ಇದಾಗುತ್ತೆ. ಕಣ್ಣು ಮುಚ್ಚು. ಕಣ್ಣಾಗ ಹಾಕೋಬಾರ್ದು ಅದಕ್ಕೆ.
ಇವಳು ಸ್ವಲ್ಪ.